Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕ್ಯಾಲ್ಸಿಯಂ ಕೇವಲ ಮೂಳೆಗಳಿಗೆ ಮಾತ್ರವಲ್ಲ, ನಮ್ಮ ಹೃದಯ ಬಡಿತ ಮತ್ತು ಸ್ನಾಯುಗಳಿಗೂ ಅತ್ಯಗತ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕರು ಕ್ಯಾಲ್ಸಿಯಂ ಕೊರತೆಯಿಂದ ಬಳಲುತ್ತಿದ್ದಾರೆ. ಇದರಿಂದ ಬಲವಾದ ಮೂಳೆಗಳು ಸವೆದು ಸ್ನಾಯು ಸೆಳೆತ, ಕೈಕಾಲುಗಳಲ್ಲಿ ಮರಗಟ್ಟುವಿಕೆ ಮತ್ತು ನಿರಂತರ ಆಯಾಸದಂತಹ ತೊಂದರೆಗಳು ಕಾಣಿಸಿಕೊಳ್ತವೆ. ಹಾಗಾದ್ರೆ ಈ ಕ್ಯಾಲ್ಸಿಯಂ ಕೊರತೆಯನ್ನ ಹೇಗೆ ನಿವಾರಿಸಬಹುದು? ಯಾವ ಆಹಾರಗಳು ನಮಗೆ ಸಹಕಾರಿ? ಬನ್ನಿ ನೋಡೋಣ.
ಕ್ಯಾಲ್ಸಿಯಂ ನಮ್ಮ ದೇಹದ ಅತ್ಯಂತ ಪ್ರಮುಖ ಖನಿಜವಾಗಿದ್ದು, ಇದರ ಕೊರತೆಯು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಈ ಕೊರತೆಯ ಮೊದಲ ಪರಿಣಾಮ ಅಂದ್ರೆ ಮೂಳೆ ಮತ್ತು ಹಲ್ಲಿನ ಆರೋಗ್ಯದ ಮೇಲೆ ಆಗುವ ಹಾನಿ. ದೀರ್ಘಕಾಲದ ಕ್ಯಾಲ್ಸಿಯಂ ಕೊರತೆಯಿಂದ ಮೂಳೆಗಳು ತಮ್ಮ ಸಾಂದ್ರತೆಯನ್ನ ಕಳೆದುಕೊಂಡು ದುರ್ಬಲಗೊಳ್ಳುತ್ತವೆ. ಈ ಸ್ಥಿತಿಯನ್ನೇ ಆಸ್ಟಿಯೋಪೊರೋಸಿಸ್ ಅನ್ನುತ್ತಾರೆ. ಇದರಿಂದ ಸಣ್ಣ ಪೆಟ್ಟಿಗೂ ಮೂಳೆಗಳು ಸುಲಭವಾಗಿ ಮುರಿಯುವ ಅಪಾಯ ಹೆಚ್ಚುತ್ತೆ. ಮಕ್ಕಳಲ್ಲಿ ಈ ಕೊರತೆ ಉಂಟಾದ್ರೆ ಮೂಳೆಗಳು ಮೃದುವಾಗಿ ಆಕಾರದಲ್ಲಿ ಬದಲಾವಣೆಗೊಂಡು ರಿಕೆಟ್ಸ್ ಎಂಬ ತೊಂದರೆ ಕಾಣಿಸಿಕೊಳ್ಳುತ್ತೆ. ಹಲ್ಲುಗಳು ದುರ್ಬಲಗೊಳ್ಳುತ್ತೆ. ದಂತಕ್ಷಯ ಮತ್ತು ಒಸಡುಗಳ ತೊಂದರೆಗಳು ಕ್ಯಾಲ್ಸಿಯಂ ಕೊರತೆಯ ಲಕ್ಷಣಗಳಾಗಿವೆ. ಕ್ಯಾಲ್ಸಿಯಂ ಕೊರತೆಯು ನಮ್ಮ ಸ್ನಾಯು ಮತ್ತು ನರಮಂಡಲದ ಮೇಲೂ ಪ್ರಭಾವ ಬೀರುತ್ತೆ. ಆಗಾಗ ಕಾಡುವ ಸ್ನಾಯು ಸೆಳೆತ ಮತ್ತು ನೋವು, ವಿಶೇಷವಾಗಿ ರಾತ್ರಿ ವೇಳೆಯಲ್ಲಿ ಕಾಲುಗಳಲ್ಲಿ ಕಾಣಿಸಿಕೊಳ್ಳೋದು ಇದರ ಸಾಮಾನ್ಯ ಲಕ್ಷಣ. ಅಷ್ಟೇ ಅಲ್ಲದೆ ಕೈಗಳು, ಕಾಲುಗಳು ಮತ್ತು ಬಾಯಿ ಸುತ್ತಲೂ ಮರಗಟ್ಟುವಿಕೆ ಅಥವಾ ಜುಮ್ಮೆನಿಸುವ ಸಂವೇದನೆ ಉಂಟಾಗೋದು ಕ್ಯಾಲ್ಸಿಯಂ ಕೊರತೆಯನ್ನ ಸೂಚಿಸುತ್ತೆ. ಕೊರತೆ ತೀವ್ರವಾದ್ರೆ ಸ್ನಾಯುಗಳು ಬಿಗಿಯಾಗಿ ಹಿಡಿದುಕೊಳ್ಳುವಂತಹ ಸೆಳೆತ ಕೂಡ ಉಂಟಾಗಬಹುದು. ಇಷ್ಟೇ ಅಲ್ಲದೆ ಕ್ಯಾಲ್ಸಿಯಂನ ಕೊರತೆಯು ಹೃದಯ ಬಡಿತದ ಮೇಲೂ ಪರಿಣಾಮ ಬೀರಿ ಅನಿಯಮಿತ ಹೃದಯ ಬಡಿತಕ್ಕೆ ಕಾರಣವಾಗಬಹುದು. ಇದರ ಜೊತೆಗೆ ನಿರಂತರ ಆಯಾಸ, ಮನಸ್ಥಿತಿ ಬದಲಾವಣೆಗಳು ಮತ್ತು ಒಣಚರ್ಮ, ಒಡೆಯುವ ಉಗುರುಗಳಂತಹ ಬಾಹ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಆದ್ದರಿಂದ ಇಂತಹ ಯಾವುದೇ ರೋಗ ಲಕ್ಷಣಗಳು ಕಂಡುಬಂದ್ರೆ ನಿರ್ಲಕ್ಷಿಸದೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ ಸೂಕ್ತ ರೋಗ ನಿರ್ಣಯ ಮತ್ತು ಚಿಕಿತ್ಸೆ ಪಡೆಯೋದು ಅತ್ಯಗತ್ಯ. ಕ್ಯಾಲ್ಸಿಯಂ ಪಡೆಯಲು ಅತ್ಯುತ್ತಮ ಮತ್ತು ಸುಲಭವಾದ ಮಾರ್ಗವೆಂದರೆ ಹಾಲು ಮತ್ತು ಡೈರಿ ಉತ್ಪನ್ನಗಳು. ಹಾಲು, ಮೊಸರು, ಮಜ್ಜಿಗೆ ಮತ್ತು ಪನ್ನೀರ್ಗಳನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಉತ್ತಮ ಪ್ರಮಾಣದ ಕ್ಯಾಲ್ಸಿಯಂ ದೊರೆಯುತ್ತೆ. ಇನ್ನು ಡೈರಿ ಉತ್ಪನ್ನಗಳನ್ನ ಸೇವಿಸದವರು ಮತ್ತು ಸಸ್ಯಾಹಾರಿಗಳಿಗಾಗಿ ರಾಗಿ ನಮ್ಮ ದೇಶೀಯ ಆಹಾರಗಳಲ್ಲಿ ಕ್ಯಾಲ್ಸಿಯಂನ ಅತ್ಯಂತ ಸಮೃದ್ಧ ಮೂಲವಾಗಿದೆ. ರಾಗಿಯಂತಹ ಧಾನ್ಯಗಳ ಜೊತೆಗೆ ಎಳ್ಳು, ಬಾದಾಮಿ, ಗಸಗಸೆ ಮತ್ತು ಅಂಜೂರದಂತಹ ಬೀಜಗಳು ಮತ್ತು ಒಣಹಣ್ಣುಗಳನ್ನ ಸೇವಿಸಬಹುದು.
ಇನ್ನು ನಮ್ಮ ಅಡುಗೆ ಮನೆಯಲ್ಲಿ ಬಳಸುವ ಪಾಲಕ್, ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಬ್ರೊಕೋಲಿಯಂತಹ ಹಸಿರು ಎಲೆಗಳಿರುವ ತರಕಾರಿ ಸೊಪ್ಪುಗಳು ಕ್ಯಾಲ್ಸಿಯಂ ಅನ್ನ ಹೇರಳವಾಗಿ ನೀಡುತ್ತವೆ. ಇನ್ನು ಸಾರ್ಡೀನ್ಸ್ ಮತ್ತು ಸಾಲ್ಮನ್ ನಂತಹ ಮೀನುಗಳನ್ನ ತಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ಜೊತೆಗೆ ಮಾರುಕಟ್ಟೆಯಲ್ಲಿ ದೊರೆಯುವ ಕ್ಯಾಲ್ಸಿಯಂ ಹೆಚ್ಚಿರುವ ಸೋಯಾ ಹಾಲು ಮತ್ತು ಕಿತ್ತಳೆ ರಸಗಳಂತಹ ಪರ್ಯಾಯಗಳು ಸಹಾಯಕವಾಗಿವೆ. ನೆನಪಿಡಿ, ಈ ಕ್ಯಾಲ್ಸಿಯಂ ಸರಿಯಾಗಿ ದೇಹಕ್ಕೆ ಹೀರಲ್ಪಡಲು ಪ್ರತಿದಿನ ಸ್ವಲ್ಪ ಸಮಯ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳೋದು ಅಂದ್ರೆ ವಿಟಮಿನ್ ಡಿ ಪಡೆಯೋದು ಅತ್ಯಗತ್ಯ. ಕ್ಯಾಲ್ಸಿಯಂ ಕೊರತೆಯಿಂದ ಪಾರಾಗಲು ನಮ್ಮ ದೈನಂದಿನ ಆಹಾರ ಕ್ರಮದಲ್ಲಿ ಸರಿಯಾದ ಪೋಷಕಾಂಶಗಳನ್ನು ಸೇರಿಸಿಕೊಳ್ಳೋದು ಅತ್ಯಗತ್ಯ. ಕ್ಯಾಲ್ಸಿಯಂನ ಅತ್ಯಂತ ಸುಲಭವಾಗಿ ಲಭ್ಯವಿರುವ ಮತ್ತು ಪ್ರಮುಖ ಮೂಲ ಅಂದ್ರೆ ಹಾಲು ಮತ್ತು ಡೈರಿ ಉತ್ಪನ್ನಗಳು. ಹಾಲು, ಮೊಸರು, ಪನ್ನೀರ್ ಮತ್ತು ಚೀಸ್ಗಳನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ದೇಹಕ್ಕೆ ಉತ್ತಮ ಪ್ರಮಾಣದ ಕ್ಯಾಲ್ಸಿಯಂ ದೊರೆಯುತ್ತೆ. ಡೈರಿ ಉತ್ಪನ್ನಗಳನ್ನ ಸೇವಿಸದವರು ಸೋಯಾ ಅಥವಾ ಬಾದಾಮಿ ಹಾಲುಗಳಂತಹ ಕ್ಯಾಲ್ಸಿಯಂ ಭರಿತ ಪರ್ಯಾಯಗಳನ್ನ ಆರಿಸಿಕೊಳ್ಳಬಹುದು. ಬಾದಾಮಿ, ಚಿಯಾ ಬೀಜಗಳು, ಗಸಗಸೆ ಮತ್ತು ಕೆಲವು ಬೇಳೆಕಾಳುಗಳಾದ ರಾಜ್ಮಾ ಮತ್ತು ಕಡಲೆಯು ಸಹಾಯಕ. ಇನ್ನು ನುಗ್ಗೆ ಸೊಪ್ಪು, ಮೂಲಂಗಿ ಸೊಪ್ಪು ಮತ್ತು ಬ್ರೊಕೋಲಿ ಸಹ ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿದೆ. ಮಾಂಸಾಹಾರಿಗಳಿಗಾಗಿ ಸಾಲ್ಮನ್ ಮತ್ತು ಸಾರ್ಡೀನ್ಸ್ನಂತಹ ಮೀನುಗಳು ಕ್ಯಾಲ್ಸಿಯಂ ಮತ್ತು ಪ್ರಮುಖ ವಿಟಮಿನ್ ಡಿ ಎರಡನ್ನೂ ಒದಗಿಸುತ್ತವೆ. ಕ್ಯಾಲ್ಸಿಯಂ ಅನ್ನು ನಾವು ಎಷ್ಟೇ ಸೇವಿಸಿದ್ರೂ ಅದು ದೇಹಕ್ಕೆ ಸರಿಯಾಗಿ ಹೀರಲ್ಪಡಲು ವಿಟಮಿನ್ ಡಿ ಅತ್ಯಗತ್ಯ. ಆದ್ದರಿಂದ ಕ್ಯಾಲ್ಸಿಯಂ ಭರಿತ ಆಹಾರಗಳ ಜೊತೆಗೆ ಪ್ರತಿದಿನ ಸ್ವಲ್ಪ ಸಮಯ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳೋದು ಅಥವಾ ವಿಟಮಿನ್ ಡಿ ಭರಿತ ಆಹಾರಗಳನ್ನು ಸೇವಿಸೋದು ಬಹಳ ಮುಖ್ಯ. Desk bureau, Zee Kannada news.